ಸರ್, ನ್ಯೂ ಇಯರ್ಗೆ ಏನಾದ್ರು ಹೊಸ ಮಾರ್ಗಸೂಚಿ ಬಿಡುಗಡೆ ಮಾಡುವ
ನೋಡಿ, ಆ ಥರದ ಯಾವುದೇ ರೀತಿಯ ಮಾರ್ಗಸೂ ಅಂದರೆ ನ್ಯೂ ಇಯರ್ಸು, ಕ್ರಿಸ್ಮಸ್ಗೆ ನಿರ್ಬಂಧನೆಗಳು ಅಥವಾ ಬೇರೆ ಥರ ಕಡ್ಡಾಯ ನೀವು ಮಾಸ್ಕ್ ಹಾಕ್ಕೋಬೇಕು ಅಥವಾ ಬೇರೆ ಯಾವುದೇ ರೀತಿಯ ಮಾರ್ಗಸೂಚಿಗಳು ಎಲ್ಲೂ ಇಡೀ ದೇಶದಲ್ಲೇ ನಾವು ಎಲ್ಲೂ ಕೊಟ್ಟಿಲ್ಲ, ವಿಶ್ವದಲ್ಲೂ ಎಲ್ಲೂ ಕೊಟ್ಟಿಲ್ಲ, ಕೇರಳದಲ್ಲೂ ಕೂಡ ಆ ಥರ ಮಾರ್ಗಸೂಚಿಗಳಿಲ್ಲ. ಆದರೆ ಅದೇನೇ ಇರಲಿ, ನಾನು ಈ ಸಂದರ್ಭದಲ್ಲಿ ನಾಳೆ ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಆದಮೇಲೆ ಎಕ್ಸ್ಪರ್ಟ್ಸ್ ಒಪಿನಿಯನ್ನು ಕೂಡ ತೊಗೊಂಡು ಮುಂದೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಚರ್ಚೆ ಮಾಡಿ ನಿಮ್ಗೆ ತಿಳಿಸ್ತೀವಿ. ಬಟ್ ಆ್ಯಸ್ ಆಫ್ now ಎಲ್ಲೂ ಕೂಡ ಈ ಥರ ಮಾರ್ಗಸೂಚಿಗಳು ಅಪ್ಲೈ ಆಗಿಲ್ಲ. ಜನ ಸೇರಬಾರ್ದು, ಕಾರ್ಯಕ್ರಮಗಳು ಮಾಡಬಾರ್ದು, ಈ ರೀತಿಯಾದಂಥ ಒಂದು ನಿರ್ಬಂಧನೆ ಎಲ್ಲೂ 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 ನಾವು ಹಮ್ಮಿಕೊಂಡಿಲ್ಲ.
Sir, B B M P ಮತ್ತೆ ಹೊಸದಾಗಿ ಅಂದರೆ ಬೆಂಗಳೂರಲ್ಲಿ, ಯಾಕಂದರೆ ಪಾಸಿಟಿವ್ ಕೇಸ್ಗಳು ಬೆಂಗಳೂರಲ್ಲೇ ಜಾಸ್ತಿ ಆಗ್ತಿರೋದ್ರಿಂದ ಬಿ ಬಿ ಎಂ ಪಿ ಜೊತೆಗೆ ಏನಾದ್ರು ವಿಶೇಷ ಸಭೆ ಮಾಡುವಂಥದ್ದು?
ಇಲ್ಲ, ನಾಳೆ ನೋಡ್ತೀವಿ. ನಾಳೆ ಬಿ ಬಿ ಎಂ ಪಿ ಜೊತೆ ಈಗಾಗಲೇ ಸಭೆಗಳು ಮಾಡಿದ್ದೀವಿ. ಈಗ ಅವರು ಕೂಡ ನಮ್ಮ health department, B B M P health department ಕೋಆರ್ಡಿನೇಷನಲ್ಲಿ ಇದ್ದಾರೆ, ದಿನನಿತ್ಯ ಕೋಆರ್ಡಿನೇಷನ್ ಇದ್ದಾರೆ. ಬಿ ಬಿ ಎಂ ಪಿಯ ಸ್ಪೆಷಲ್ ಕಮಿಷನರ್ ಹೆಲ್ತು ಕೂಡ ಅವರೆಲ್ಲ ರೀತಿಯ ಒಂದು ಕ್ರಮಗಳು ತಗೊಳ್ತಕ್ಕಂಥದ್ದು ಅವರು ಮಾಡ್ತಾಯಿದ್ದಾರೆ. ಆದರೆ ಸ್ಪಷ್ಟವಾದಂಥ ಒಂದು ತೀರ್ಮಾನಕ್ಕೆ ಬಂದ ನಂತರ ಮುಂದೆ ಏನು ಮಾಡಬೇಕು ಅಂತ ನಾಳೆ ಮಧ್ಯಾಹ್ನದ ನಂತರ ನಾವು ನಿಮಗೆಲ್ಲ ತಿಳಿಸ್ತೀವಿ. ಅದ ನಂತರ ಮುಂದಿನ ಕ್ರಮಗಳು ತಗೊಳ್ತೀವಿ.
ಮಕ್ಕಳಲ್ಲಿ ಹೆಚ್ಚು.